ಎಲ್ಲಿಗೆ ಹೋಗೋಣಪ್ಪ ಅನ್ನಿಸ್ಬಿಟ್ಟೈತೆ ಇವಾಗ. ನನಗಂತೂ ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಬಿಡೋಣ ಇವಾಗ? ನಮ್ಮ ಸಣ್ಣಮ್ಮ ನೋಡಿದ್ರೆ ಮಾತಾಡ್ಸಲ್ಲ. ಇನ್ನೇನು ಇವ್ರ ಸಂಬಂಧಿಕರು ನನ್ನ ಯಾರೂ ಮಾತಾಡ್ಸೋ ಅಂತಾರೆ ಯಾರೂ ಇಲ್ಲ, ಹತ್ರದಾರ ಯಾರೂ ಇಲ್ಲ. ಯಾರ ಮನೆಗೆ ಹೋಗೋಣ ಅನ್ನಂಗಾಗೈತೆ. ನಮ್ಮ ಅತ್ತಿಗೆ ನೋಡಿರಿ ಮೂಗು ಮುಚ್ಕೊಂಡು ತಿರುತ್ತಾಳೆ. ನಮ್ಮ ಅಣ್ಣ ಏನೋ ಒಳ್ಳೇನೆ, ಯಾಕೆ ತಡದ್ರು ಬತ್ತಾನೆ. ಎಲ್ಲಿಗೆ ಹೋಗೋಣ ಅನ್ನಿಸ್ಬಿಟ್ಟೈತೆ ಹೋಗತ್ತ ನನ್ಗಂತೂ. ಮನೆ ಕಾಲಿಕ್ಕೆ ಅಂತ ಅಲ್ಲಿಗೆ ಹೋದ್ರೆ ಸಾಕು ದಬ್ಬಿಡ್ತಾನೆ ಜಾಡ್ಸಿ ನಮ್ಮಯ್ಯಪ್ಪ. ಹಂಗೆ ಹಂಗೆ ಹಿಂಗೆ ದಬ್ಬಲ್ಲ, ಏನು ಮಾಡ್ತೀಯಪ್ಪ? ನನಗಂತೂ ಚಿಂತೆ ಆಗೈತೆ.
ಅಮ್ಮ, ಅರವತ್ತು ಅಕ್ಕ ನಮ್ಮ ಬೈತೈತಿ. ನಿಮ್ಮ ಅಮ್ಮನಂತ ಒಳ್ಳೆ ಬುದ್ಧಿ, ನಿಮ್ಮ ಅಮ್ಮನಂತ ಕೆಟ್ಟ ಬುದ್ಧಿ ಕಲಿಬೇಡ ಅಂತ ಬೈತೈತೆ. ನಾನು ಅದಕ್ಕೇನೆ ನೀನೇನು ಹೇಳ್ಬೇಡ ಹೋಗು ನನಗೆ ಅಂದೆ.
ಹ್ಞೂ, ಮತ್ತೆ ಅವಳೇನ ಮಾತಾಡ್ಸಿರಿ ಅಳ್ಳೋಡು ಕ್ಯಾಕ್ರಸ್ ಮಕ್ಕೋಕದವ ಆ ಲವಡಿನ. ಅವಳ ಮಂಜಿ ನಂದೇ ಹೋಗೋದು, ನಾನೇನೇನು ಹಂಗೆ ಹೋಗಲ್ಲ ಊರಿಗೆ ಹೋಗಳು. ಅವಳ ಲವಡಿನ ಅಂದೇ ಹೋಗೋದು. ಏ, ನಿನ್ನ ಸೊಸೆ ನ್ಯಾವಾಗಿ ಕೇಳೆ, ಕಂಡರ್ ಮನೆ ಸುದ್ದಿ ಯಾಕೆ ನಿನ್ನ ಸೊಸೆಗೆ ಅಂತ ಹೇಳಿ ಆ ಮಂಜಿ ನಂದೇ ಹೋಗೋದು. ನಾನಂತೂ ಬಿಡಲ್ಲ. ಅವಳೇನಾನ ಋತು ಮಾತಾಡಲಿ, ಋತು ಏನಾನ ಮಾತಾಡಿರ್ ನಿನ್ನ ಜೊತೆಗೆ, ಇಲ್ಲೋಣ ಏನೋ ನಿನ್ಗೆ ಹೇಳಕ್ ಬಂದರೆ, ನಿನ್ನ ಯಾರಾನ ಏನಾನ ಅಂದರೆ ಹೋಗತ್ ಬಾ. ನೀನು ಯಾವಳ ಹೇಗ ಹೇಳಕ್ಕೆ ಹೋಗಿ ಅಂತೇಳಿ ಉಗುಳು ಬಾ, ಹೇಳ್ತೀನಿ. ಸಣ್ಣ ಹುಡುಗರು ಉಗುತ್ರೇನು ಬುದ್ಧಿ ಬರುತ್ತೇನಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಅಲ್ಲ, ಸಣ್ಣ ಹುಡುಗರು ಕೊಟ್ಟು ಬತ್ತಾಳಲ್ಲ, ಸಣ್ಣ ಹುಡುಗರಿಗೆ ಯಾಕೆ ಕೇಳಬೇಕು? ಮನ ಮರ್ಯಾದಿಲ್ಲ ನೋಡಿ, ಸರಿಯಾಗಿ ಹೋಗುತ್ತೆ ಬಾ, ಹೇಳ್ತೀನಿ. ಇನ್ನೊಂದ್ಸತಿ ಏನಾನ ಮಾತಾಡಲಿ ಕ್ಯಾಕ್ರಸುಗಳು ಮತ್ತೆ.
ನಾನು ಅದಕ್ಕೇನೆ ನೀನೇನು ಹೇಳ್ಬೇಡ ಹೋಗು, ನೀನು ಯಾರು ನನ್ಗೆ ಹೇಳಕ್ಕೆ ಅಂತ ಹೇಳಿ, ನಾನು ನೀನು ಯಾವತ್ತು ಹೇಳಿದ್ದಲ್ಲ ನನ್ಗನ್ನು ಅಂತ, ಅದಕ್ಕೆ ನಾನು ಹಂಗೆ ಅಂದೆ ಕಣಮ್ಮ. ಇಲ್ಲೇ ಇರು, ಹೋಗಬೇಡ ಅಂತ. ನಾನು ನಮ್ಮ ಅಮ್ಮನ ಕೊಟ್ಟು ಹೋಗೋದು, ನಾನು ಯಾಕೆ ಇರೋನು ಅಂತ ಹೇಳಿ ಸರಿಯಾಗಿ ಬೈದೆ.
ಅವಳ ಬಂದೈತೆ ಅಂಜು. ನಾನು ಅಂಜಿದಿದ್ರೆ ಚೆನ್ನಾಗಿರ್ತಿತ್ತು. ಊರಿಗೆ ಹೋಗೈತೆ, ಯಾವಾಗ ಬರುತ್ತೋ ಯಾವಾಗ ಬರುತ್ತೋ ಅನ್ಕೊಂತಿದ್ದೆ. ಯಾವಾಗ ಬಂದೆ ಅಂಜಲಿ? ನಾನು ನಿನ್ನೆ ನೈಟ್ ಬಂದೆ, ಇನ್ನೂ ಹುಡುಗರು ಬರಲಿಲ್ಲ, ಅಲ್ಲೇ ಬಿಟ್ಟು ಬಂದೆ. ನಾನು ನಿನ್ನೆ ನೈಟು ಅಲ್ಲೇ 10 ಗಂಟೆ ಆಗಿತ್ತು. ನಮ್ಮ ಅಯ್ಯಪ್ಪ ಫೋನ್ ಮಾಡಿದ್ನ, ಬಂದು ಕರ್ಕೊಂಬಂತು. ನೀನು ರಜಾ ಇತ್ತಲ್ಲ, ಅದಕ್ಕೆ ಬೆಂಗ್ಳೂರಿಗೆ ಹೋಗಿ ಎಲ್ಲ ಅಲ್ಲೂ ಇಲ್ಲೂ ಸುತ್ತಾಡ್ಕೊಂಡ್ ಬಂದೆ. ಅಲ್ಲೂ ಇಲ್ಲೂ ಈಗ ವಂಡರ್ಲಾಗ ಹೋಗಿದ್ವಿ, ನನ್ನ ತಂಗಿ ಮನೆಗೂ ನಮ್ಮಮ್ಮರ ಮನೆಗೂ ಎಲ್ಲ. ನಮ್ಮಮ್ಮ ಇರೋ ನನ್ನ ತಂಗಿರೆಲ್ಲ ಬೆಂಗಳೂರಲ್ಲೇ ಇರೋದ್ರಿಂದನ ಒಂದು 15 ದಿನ 20 ದಿನ ಇದ್ದು ಬಂದೆ. ಏನು ಚೌಡಂಟಿ, ಯಾಕೋ ಬ್ಯಾಗ್ ತಗೊಂಡು ಎಲ್ಕೋ ಹೊರಟಿದ್ಯಾ? ಏನು ಮಾಡೋಣ ಅಂಜಲಿ, ಇವಾಗ ನಮ್ಮಯ್ಯಪ್ಪ ಜಗಳ ಮಾಡಿ ಮನೆ ಬಿಟ್ಟು ಕಳ್ಸಾ ಇದ್ದಾನೆ. ಏನು ಮಾಡೋಣ? ಇವಾಗ ನಮ್ಮ ಅಣ್ಣರ ಮನೆಗೂ ಹೋಗೋಕ್ಕಾಗಲ್ಲ, ನಮ್ಮ ಅತ್ತಿಗೆ ಮಾತಾಡ್ಸಲ್ಲ. ನಮ್ಮ ಅಣ್ಣಯಿಂದ ಏನಿಲ್ಲ, ನಮ್ಮ ಅತ್ತಿಗೆ ಮಾತಾಡ್ಸಲ್ಲ. ಅದಕ್ಕೆ ಬೇಜಾರಾಗಿ ಹೋಗೇ ಇಲ್ಲ, ಅದಕ್ಕೆ ಇಲ್ಲೇ ಕೂತ್ಕೊಂಡಿದ್ದೀನಿ. ಅವಳು ಋತು ನಮ್ಮ ಅಮ್ಮನಿಗೆ ಬೈದ್ಲಂತೆ, ಅದಕ್ಕೆ ಸರಿಯಾಗಿ ತಿರುಗಿಸ. ಅವಳಿಗೆ ಏನು ಬೇಕಮ್ಮ ಮಂಜಮ್ಮನ ಸೊಸೆಗೆ? ಹಾಂ, ಅವಳಿಗೆ ಏನು ಬೇಕು ಹೇಳಂಜಲಿ?
ನಮ್ಮನೆ ಸುದ್ದಿ ಮಾತಾಡಿಸ್ತಿಲ್ದಳು ನಮ್ಮ ಅಯ್ಯಪ್ಪಗೆ ಇಲ್ಲದ್ದು ಹೇಳ್ಕೊಟ್ಟವಳೆ. ನಾನು ನೋಡ್ಕೊಂಬದಲ್ಲೇ ಹುಡುಗರು ದೊಡ್ಡವಾದ್ವೇನಮ್ಮ? ಹಾಂ, ನಾನು ನೋಡ್ಕೊಂಬದಲ್ಲೇ, ನಾನು ನೀರು ಒಯ್ದಲ್ಲೇ, ನಾನು ಮಾಡಿ ಉಂಬಕ್ಕಿಕ್ತಲೇ ದೊಡ್ಡವಾದ್ವಾ ಅವು? ಹ್ಞೂ, ಹೇಳು, ನಾನು ಮಾಡಿಕ್ತಲೇ ದೊಡ್ಡವಾಗಿವೆ. ಇಲ್ಲ, ನೋಡ್ಕೊಂಡಿದೀಯ, ಅವಳಿಗೇನು ಬೇಕಂತೆ ಮಂಜಮ್ಮನ ಸೊಸಿಗೆ ನಿನ್ನ ಬಗ್ಗೆ ನೋಡ್ಕೊಂಡಿದೀಯಮ್ಮ? ಹ್ಞೂ, ನಾನು ನೋಡ್ದಂಗೆ ಏನು ಬಸಣ ಹೆಂಗಂತೇನು? ನಾನು ಹೇಳ್ತೀನಿ ನೋಡಿ ಬಸಣೆಗೆ. ಹ್ಞೂ, ಎಂಥ ಚೆನ್ನಾಗಿ ನೋಡ್ಕೊಂಡಂತೆ ಚೌಂಡಂಟಿ, ನೀನು ಯಾಕೆ ಹಂಗಂತೀಯ ಆಂಟಿನ ಅಂತ ಹೇಳಿ ಹೇಳ್ತೀನಿ ನೋಡಿ, ಕೇಳೋಣ. ಹಾಂ ಹಾಂ, ಹಿಂಗೆ ಮಾಡಬಾರ್ದು ಅಲ್ಲ, ಯಾರನ ಏನಂದರು ಅಂತ ಸ್ವಲ್ಪ ಯೋಚನೆ ಮಾಡಬೇಕು. ಯಾಕೆ ಹಂಗೆ ಮಾಡ್ತು? ನಾನು ಇದ್ದಿದ್ರೆ ಕೇಳ್ತಿದ್ದೆ. ನಾನು ಯಾವ ಸತಿ ನೆನೆಸ್ಕೊಂಡು ನಾವು ಹೋಗು ನಿನ್ನಂತನು. ಅಯ್ಯೋ, ನೆಡಬಾರದೇ ನಡೆದೋತವು. ಯಾವಳು ಹುಡುಗರನ್ನ ಬೈತಿದ್ರದೆಲ್ಲನ ಫೋನ್ನಾಗ ಇದು ಮಾಡ್ಕೊಂಡು ತೋರ್ಸೋದು. ಅಯ್ಯಪ್ಪ, ಹುಡುಗರ್ನ ಆತನ ಅಂದ್ರೆ ಹೆಂಗೆ ನೀನು? ಅಯ್ಯೋ, ನಮ್ಮ ಅಯ್ಯಪ್ಪಂತ ಅಂತ ಇದ್ದಾಳೆ ಇದ್ದಾಳೆ ಅನ್ಬೇಡ, ಹಂಗ ಇದ್ದಾಳೆ ಅವಳು. ಹ್ಞೂ, ಹಂಗೆ ಹಿಂಗಿಲ್ಲ. ಹೌದೇನು? ಹ್ಞೂ, ನನಗೆ ಗೊತ್ತಿರಲಿಲ್ಲಪ್ಪ. ನಾನು ನಿನ್ನೆ ನೈಟ್ ಬಂದ, ಇವಾಗ ಸ್ವಲ್ಪ ಲೇಟಾಗಿ ಎದ್ದು ಬಟ್ಟೆ ಸ್ವಲ್ಪ ಈಗ ತೊಳೆದಾಕಿ, ಬಟ್ಟೆ ಹಿಂಗೆ ಇದು ನಮ್ಮ ಅಯ್ಯಪ್ಪ ನಾವು ಕೆಲ್ಸಕ್ಕೆ ಹೋಗುತ್ತಲ್ಲ, ದಿನ ಇಕ್ಕೊಂಡು ಇಕ್ಕೊಂಡು ಬಿಚ್ಚಕ್ಕೆ ಹೋಗಿತ್ತು, ಅವೆಲ್ಲ ಹಂಗೆ ಇದು ಎಲ್ಲ ಈಗಿನ ತೊಳೆದಾಕಿ ನಾನು ಬಟ್ಟೆ ಒಣಗಾಕ್ತಿದ್ದೆ ಅಲ್ಲಿ. ಇನ್ನು ನೀನು ಬಂದ್ರೆ ನೋಡಿಲ್ಲ. ಹಾಂ, ಯಾರೋ ತಿಂಕು ಕಂಡವ್ರೆ ಅಂತ. ಊರಿಗೆ ಹೋಗ್ತೀಯೇನು? ಹೋಗ್ಬೇಡ ಬಿಡು. ಇಲ್ಲ, ಹೋಗ್ತೀನಿ ಅಯ್ಯಪ್ಪ, ಇರಬೇಡ ಅಂದವನೇ ಮನೆಯಾಗೆ ಇರಲ್ಲ, ಹೋಗ್ತೀನಿ. ನಮ್ಮ ಅಣ್ಣ ನಮ್ಮ ಅಕ್ಕೆ ಅದೆಲ್ಲ ಏನಂತಾರೆ, ಹೋಗ್ತೀನಿ. ನನಗೂ ಒಂದಿನ ಮಾತಿರ್ತಾ ಹೋಗಿ ಬರ್ತೀನಿ. ಹ್ಞೂ, ಯಾವ ಊರಿಗೂ ಹೋಗಲ್ಲ, ನಮ್ಮ ಅಣ್ಣಯ್ಯ ನಮ್ಮ ಅಕ್ಕೆ ಊರಿಗೆ ಹೋಗೋದು, ನಮ್ಮ ಅಣ್ಣನ ತಕ್ಕೆ ಹೋಗೋದು, ನಮ್ಮ ತವ್ರ ಮನೆಗೆ ಹೋಗೋದು, ನಾನೇನು ಎಲ್ಲಿಗೂ ಹೋಗಲ್ಲ. ಹ್ಞೂ, ಏನಂತಾರೆ ನೋಡ, ಮಾತು ಬಂದಾಗ ಮಾತಾಡ್ತೀನಿ ನಾನು, ಮಾತು ಬಂದಾಗ ಮಾತಾಡಿ, ನಾನು ಇವಾಗ ಯಾತು ಮಾತಾಡೋಕೆ ಹೋಗಲ್ಲ. ಹ್ಞೂ, ನೋಡೋಣ ಅದಿಲ್ಲಿ ಏನಂತಾರೆ. ನೀನು ಸರಿ ಸರಿಯಾಗಿ ಬೈಬೇಕಾಗಿತ್ತು, ಹೋಗಲ್ಲ ಅನ್ಬೇಕಾಗಿತ್ತು. ಅಲ್ಲಿ ಇಷ್ಟು ದಿನ ನೋಡ್ಕೊಂಡು ನೋಡಿ ಇವಾಗ ಕಂಡರ್ ಮಾತು ಕೇಳಿ ಹಿಂಗೆ ಮಾಡ್ಬೋದೆ? ನಾನೇನೇನು ಸುಮ್ಮನೆ ಇರಲ್ಲಪ್ಪ, ಸರಿಯಾಗಿ ಬೈದ್ಬಿಡ್ತೀನಿ ಬಸಣ್ಣಗೆ. ಬೈಯಂಜು ಇಲ್ಲೆಲ್ಲ ನಾ ಬರುತ್ತಲ್ಲ ಅವಾಗ ಸರಿಯಾಗಿ ಬೈಯಿ. ನಾನು ಏನಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅದು ಎಷ್ಟು ಸತಿ ನೆನೆಸ್ಕೊಂಡು. ಇಲ್ಲಪ್ಪ, ನನಗೆ ಗೊತ್ತಿರಲಿಲ್ಲ. ನಾನು ಗೊತ್ತಿದ್ರೆ ಏನು ಹೇಳ್ತಿದ್ದೆ ಬಂದು, ನಾನೇನು ಹೇಳೋಕ್ಕೇನು ಹೆದ್ರಿಕೆಂಬ್ತಿರ್ಲಿಲ್ಲ. ಹಾಂ, ನಾನೇನಿಲ್ಲ, ಸರಿಯಾಗಿ ಅಂತಿದ್ದೆ. ನೋಡು, ಈ ಹುಡುಗಿಗೂ ಬೈದವಳೆ. ಅವಳಿಗೆ ಏನು ಬೇಕಮ್ಮ ಕಂಡಾರ ಮನೆ ವಿಷಯ, ಕಂಡಾರ ಮನೆ ಸುದ್ದಿ? ನಾನು ಅವಳು ಬಂದಾಗಲೇ ಹಂಗೆ ಅನ್ಕೊಂಡೆ, ಓ ಇವಳು ಭಾರಿ ಬಿಲ್ಡಪ್ ರಾಣಿ ಆಗವಳೆ ಅಂತ ಹೇಳು. ಹ್ಞೂ, ಅತ್ತ ಹಾಳಾಗಿ ಹೋಗಿದ್ಲತ್ತ, ಬಸ್ರಿ ಅಂದಾಗಿಂದನೂ ಇರಲಿಲ್ಲ. ಹ್ಞೂ, ಈಗ ಬಂದವಳೇನೋ. ನಾನೇನಿಲ್ಲ, ನಂತಾಗೆಲ್ಲ ನಡೆಯಲ್ಲ ಅವಳು, ಅವಳ ಪಟಾಕಿ ಎಲ್ಲ. ಹ್ಞೂ, ನನ್ನ ಬೆಳಗ್ಗೆ ಎದ್ದಿದ ತಕ್ಷಣ ಹಂಗೆ ಹಿಂಗೆ ನೋಡ್ತಿರ್ತಾಳೆ. ಹ್ಞೂ, ನಾನು ಅವಳು ಮಾತಾಡಿಸ್ಲಿಲ್ಲ, ನಾನು ಮಾತಾಡಿಸ್ಲಿಲ್ಲ. ಯಾಕನ ಅವಾಗ ಮದುವೆ ಆಗಿ ವಾಸಬ್ನಾಗ ಒಂದೆರಡು ದಿನ ಮಾತಾಡ್ಸಿದ್ಲು, ಯಾಕೆ ಇತ್ತೀಚೆಗೆ ಮಾತಾಡ್ಸಿಲ್ಲ. ನಾನೇನು ಅವಳನ್ನೇನು ಅಂದಿಲ್ಲ, ಆಡಿಲ್ಲ, ಏನು ಬೈದಿಲ್ಲ, ಏನಿಲ್ಲ, ನಾನೇನೇನು ಅಂದಿಲ್ಲ ಆಂಟಿ. ಹ್ಞೂ, ನನ್ನ ಮೇಲೆ ಇದು ಮಾಡ್ತಾಳೆ ಸೈಡ್, ನಾನು ಅದಕ್ಕೆ ಮಾತಾಡ್ಸಲ್ಲ ಅವಳನ್ನ, ನಾನು ಯಾಕೆ ಮಾತಾಡ್ಸೋಣ? ಹ್ಞೂ, ಯಾಕನ ಅವನಿಂದ ಹೇಳಿದ್ನಂತೆ ಗಂಡ, ಅಯ್ಯಮ್ಮನ ಬುದ್ಧಿ ಸರಿ ಇಲ್ಲ, ಮಾತಾಡಿಸ್ಬೇಡ ಅಂತ ಎಂದೋ ಹೇಳಿದ್ನಂತೆ, ಅದಕ್ಕೆ ಮಾತಾಡ್ಸಲ್ಲ. ಹ್ಞೂ, ನಾಗಮ್ಮಂಟಿ ನಂತ ನಂಗೆ ಅಂದಿತ್ತು ಅವಾಗ. ಏನು ಯಾವಾಗ ಬಂದೆ ಅಂಜು ಬೆಂಗಳೂರಿಂದ? ಯಾವಾಗಂದರೆ ನೈಟ್ 10 ಗಂಟೆ ಆಗಿತ್ತು. ಬಂದು ಇಳಿದು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಬೈಕ್ ತಗೊಂಡು ಬಂದಿತ್ತು. ರಾತ್ರಿ 10 ಗಂಟೆ ಏನಪ್ಪ. ಹ್ಞೂ, 10 ಗಂಟೆಗೆ ಬಂದ್ವಿ. ನನಗೆ ಇನ್ನೊಂದೆರಡು ದಿವಸ ಇರೋಣ ಅಂದ್ಕೊಂಡೆ, ಅಯ್ಯಪ್ಪ ಏ ಬಾರತ್ಲಂಗೆ ನನಗೆ ಅಡುಗೆ ಮಾಡೋರಿಲ್ಲ ಅಂತೂ ಅದಕ್ಕೆ ಬಂದೆ. ಹಿಂಗೆ ಸುತ್ತಾಡ್ಕೊಂಡು ನನ್ನ ತಂಗಿ ಮನೆ, ನಮ್ಮ ಅಮ್ಮ ಮನೆ, ಅವ್ರ ಮನೆ, ಇವ್ರ ಮನೆ ಅಂತ ಎಲ್ಲ ಟ್ರಿಪ್ ಹೊಡ್ಕೊಂಡು ಬಂದು ಮತ್ತೆ.
ಹುಡುಗರು ಇನ್ನು ಬರಲ್ಲ ಅಂದ್ವು ಬಿಡು, ಸ್ಕೂಲ್ ಸ್ಟಾರ್ಟ್ ಮಾಡಿದಾಗಲೇ ಬರಲಿ ಅಂತೇಳಿ ಬಿಟ್ಟದೆ ಬಂದು. ಏನು ಮಾಡೋಣ, ನಾನು ಅದು ಇದು ತಗೊಂಡು ಎಲ್ಲ ಶಾಪಿಂಗ್ ಹೋಗಿದ್ವಿ, ಅಲ್ಲೂ ಇಲ್ಲೂ ಸುತ್ತಾಡ್ಕೊಂಡು ಬಂದ್ವಿ. ಬೆಂಗಳೂರಾಗೆ ನಾನು ವಂಡರ್ಲಾಕ್ ಹೋಗಿದ್ವಿ, ಅಲ್ಲೆಲ್ಲ ಝೂ ನೋಡೋಕೆ ಹೋಗಿದ್ವಿ. ಎಲ್ಲ ಏನೇನೋ ಎಲ್ಲ ಪಾರ್ಕು ಅದು ಇದು ಅಂತ ಹಿಂಗೆ ನೋಡ್ಕೊಂಡು ಬಂದ್ವಿ. ಒಳ್ಳೆ ಗಿಡಕ್ಕೆ ನನಗೆ ಇಷ್ಟನೇ ಇಲ್ಲ. ನನ್ನ ಗಂಡಗೆ ಹೇಳ್ತೀನಿ ಬಾರಪ್ಪ ಹೋಗೋಣ ಅಂತ ಬೆಂಗಳೂರಿಗೆ, ಬರೋದೇ ಇಲ್ಲ. ಏನು ಮಾಡ್ತೀವಿ? ನಮ್ಮ ಅಕ್ಕ ತಂಗಿಯರೆಲ್ಲ ಬೆಂಗಳೂರಾಗೆ ಇರೋದು. ಏ ಹೋಗು. ಹೌದೇನು ಚೌಡಮ್ಮ ಯಾಕೆ ಇಲ್ಲಿ ಬಂದು ಕುತ್ಕೊಂಡೈತೆ? ಏ ಬಸಪ್ಪಂತೂ ಗಲಾಟೆ. ಮನೆಯಕ್ಕೆ ಬರಬೇಡ ಅಂತ ಹೊರ ಕೆಡ್ದೈತೆ, ಬರಬೇಡ ಅಂತ ಮನೆಯ ಅಲ್ಲಿ ಹೋಗಕ್ಕೆ ಹೋಗಿದ್ಕೆ ದೊಪ್ತು ಜಾಡಿಸಿ. ನನಗೆ ಗೊತ್ತಿರಲಿಲ್ಲ. ಅದಕ್ಕೆ ಅಂಜು ನೀನು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತಂತು. ನನಗೆ ಗೊತ್ತಿರಲಿಲ್ಲಮ್ಮ ನಾನು ಬೆಂಗ್ಳೂರಿಗೆ ಹೋಗಿದ್ದೆ ಅಂತ. ಅಲ್ಲ ಹಂಗೆ ಮಾಡಬಾರ್ದು. ಅವಳ ಋತುಗೆ ಏನಕ್ಕೆ ಬೇಕು ನಾಗಂಟಿ? ಏನಕ್ಕೆ ಬೇಕು ಅಂತ ಇವಾಗ ಅವಳ ಋತುಗೆ ಕಂಡರ್ ಮನೆ ವಿಷಯ ಯಾಕೆ ಬೇಕು? ಅದೇ ನಮ್ಮ ನಾಳೆ ಇಲ್ಲೊಂದು ಹೇಳ್ಕೊಡ್ತಾಳೆ ಬಸಪ್ಪಗೆ, ಹಿಂಗೆ ಮಾಡಬಾರ್ದು. ಇನ್ನು ಮಾತಾಡ್ಸಲ್ವೇನಲ್ಲಿ? ನನ್ನ ಮಾತಾಡಿಸ್ತಾಳಮ್ಮ ಹಿಂಗೆ ಹೋದ್ರು ಬಂದರು ಮಂಗೆ. ಇಲ್ಲ ಗಂಡೇನೋ ಅವಳ ಬುದ್ಧಿ ಸರಿ ಇಲ್ಲ, ಅವಳ ತಾರ ತಿಗಡಿ ಬುದ್ಧಿ, ಬರೀ ಚಾಡಿ ಹೇಳ್ತಾಳೆ, ಅವಳ ಬುದ್ಧಿ ಸರಿ ಇಲ್ಲ, ಮಾತಾಡಿಸ್ಬೇಡ ಅಂತ ಹೇಳಿದ್ನಂತೆ ಅವನೇನೋ ಪ್ರವಿ, ಅದಕ್ಕೆ ಮಾತಾಡ್ಸಲ್ಲ. ಮಾತಾಡ್ಸಲ್ಲ ಅದಕ್ಕೆ. ಅಲ್ಲಿ ಎದುರು ಮನೆ ತಕ್ಕೊಂಡು ಹೋಗ್ತಾಳೆ ನೋಡು ಅವಳು ತಕ್ಕಿ. ಅವಳು ಅವಾಗ ಹಂಗೆ ಹೆಂಗಿದ್ನ ಮಾಡೋಣ, ಪ್ರವೀಣ್ ಸೇರ್ತಾನೆ ಇರಲಿಲ್ಲ. ಅಲ್ಲಿ ಎದುರು ಮನೆ ತಕ್ಬಿಟ್ರೆ ಇನ್ನೆಲ್ಗೂ ಹೋಗಲ್ಲ ನೋಡಮ್ಮ, ಎದುರು ಮನೆ ಅಷ್ಟೇ. ಅವಳೇನು ಎದುರು ಮನೆ ನೆಕ್ಕಾಡ್ತಾಳೆ, ಹಂಗೆ ಅವಳಿದ್ದಿದ್ದು ಬೇಡ ಕಣಮ್ಮ. ಅವಳು ನೀಲಮ್ಮಂತ ಕಷ್ಟ ಹೋಗೋದು. ನಮ್ಮಂಥವ್ರನ್ನೇನು ಮಾತಾಡ್ಸಲ್ಲ, ಬುಲ್ ದೌಲತ್ತು. ಅವಳು ಹಂಗೆ ಹೇಳು. ನಾನು ಹಂಗೆ ಅನ್ಕೊಂಡಿದ್ದೆ, ನೀಲ ಇವಳಿದ್ದಿದ್ರೆ ಅಂಜಿದ್ದಿದ್ರೆ ಚೌಡಮ್ಮಂಗೆ ಹಿಂಗಾಗಕ್ಕೆ ಬಿಡ್ತಿರ್ಲಿಲ್ಲ ಅನ್ಕೊಂಡು. ನಾನು ಅವಳು ಏನಾರ ಮಾತಾಡಲಿ ಹೋಗಿ ಚೌಡಂಟಿ ಸಪೋರ್ಟ್ ಮಾತಾಡ್ತೀನಪ್ಪ. ಅವಂಟಿನ ಯಾಕೆ ಅಂಬದ ಅಂಟಿ ನೋಡ್ಕೊಂಡೋಯ್ತು ಇವತ್ತು. ಯಾಕೆ ಅಂಬದ ಆಂಟಿ ಪಾಪ ಅನ್ಬಾರ್ದು. ಇವತ್ತು ಅವಳು ಇದ್ಲೆ ನೋಡ್ಕೊಂಬ ಕೀಸ್ ದಿವಸ. ಹಾಂ, ಹುಡುಗರಿಗೆಲ್ಲ ನಾವು ಸಾಕಿ ನೀರು ಇದು ಎಲ್ಲ ನಾವು ಸಾಕ್ತಲೇ ದೊಡ್ಡವರಾದ್ರೆ. ಹಾಂ, ನಮ್ಮ ಆಂಟಿ ನೋಡ್ಕೊಂಬದಲೇ ಇದ್ದಾರೆ. ಹಾಂ, ನಮ್ಮ ಬಸಣ್ಣ ಮಾಮ್ಗೆ ಬಸಣ್ಣಗೆ ಇರಿಸಿ ನುಂಬಕ್ಕೆ ಮಾಡಿ ಕರಿರ್ಲಿಲ್ಲ. ಬಸಣ್ಣ ಮಾಮ ಬಸಣ್ಣ ಮಾಮ ಅನ್ಕೊಂಡು ಹಿಂಗೆ ಮಸ್ಕ ಮಾಡ್ಕೊಂಡು ಹಿಂಗೆ ನಯಸ್ ಮಾಡ್ತಾಳಲ್ಲ, ಅವಳು ಮತ್ತೆ ಕೇಳಬೇಕೆ ಗೊತ್ತಾಗಲ್ವೇ? ನಾನು ಹೇಳ್ತೀನಿ ತಡಿ. ಸರಿಯಾಗಿ ಹೇಳ್ತೀನಿ. ಮತ್ತೆ ಸರಿಯಾಗಿ ಹೇಳ್ಬೇಕು ಹೇಳು. ಹೋಗ್ತೀನಿ ಅದೇ ನಮ್ಮ ಅಣ್ಣ ಏನಂತಾನೆ ಮಾತು ಓದ್ತಾವೆ. ನಮ್ಮ ಅತ್ತಿಯರ ಮನೆಗೆ ಒಂದು 2 ದಿನ ಎದ್ದು ಬರ್ತೀನಿ, ಹೋಗಿ ಮಾತಾಡ್ತೀನಿ. ನಮ್ಮ ಅಣ್ಣ ಅಂದು ಬರ್ತೀನಿ. ನೋಡು ಎಂಥರಿಗೆ ತಾಣ ಕೊಟ್ಟೆ, ಮದುವೆ ಇಲ್ದಂಗೆ ಹಂಗೆ ಇದ್ರೂ ಪರವಾಗಿಲ್ಲ, ನಾನು ಹೆಂಗೋ ಇರ್ತಿದ್ದೆ ಅಂತ ಯಾಕೆ ತಾಣ ಕೊಟ್ಟೆ ಅಂತ ಹೇಳ್ತೀನಿ. ನಾನೇನಿಲ್ಲ ಸರಿಯಾಗಿ ಮಾತಾಡ್ತೀನಿ, ಬರಲಿ. ನಾನೇನೇನು ಸುಮ್ಮನಿರಲ್ಲ. ಅದೇ ಮತ್ತೆ ಮಾತಾಡು, ಸುಮ್ಮನೆ ಅಂತ ಇರ್ಬೇಡ. ಅಷ್ಟೇ ಮಾತಾಡಿದ್ರೆ ಮತ್ತೆ ಸುಮ್ಮನಾಗ ನಾನು ಮಾತಾಡ್ತೀನಿ ಹೇಳು. ನಮ್ಮಣಿ ನಿನ್ನ ಕುಟ್ಟೇನ ಬಂದರೆ ಸರಿಯಾಗಿ ಹೋಗ್ಲು ಹೇಳ್ತೀನಿ. ಇನ್ನೊಂದ್ಸತಿ ನಿನ್ನ ಸುದ್ದಿಗೆ ಏನಾನ ಬಂದರೆ ಅವಳೇನಾನ ಮಾತಾಡ್ಸಿಲ್ಲ ಋತು ಅಂಬಳು. ಆ ಋತು ಆಗಲಿ ಆ ಗಗ್ದುಲ್ಲ ಆಗಲಿ ಅದು ಎಂಥ ಗಗ್ಗಿ ನೋಡಮ್ಮ, ಯಾವ್ದು ತಿಳಿಯಲ್ಲ ಅಮ್ಮಂಗಿತ್ತು. ಅಲ್ಲ ಇಂಥ ನೋಡು, ಅವಳ ಋತು ಇಲ್ಲದ ಹೇಳ್ಕೊಟ್ಟು ಹೆಂಗೆ ಇನ್ನು ಮಾಡುತ್ತೆ. ಅವನು ಗುಂಡ, ಅವನು ಎಂತಾನು ಅಮ್ಮ ಭಾರಿ ಇದಾವ ಹುಡುಗರು. ಅಯ್ಯೋ ಯಪ್ಪ.
ನೀನೇನು ಯಾರಿಗೇನು ಆಸೆ ಬರಲ್ಲ, ಅವ್ರ ಮಕ್ಳ ಮೇಲೆ ಅವ್ರಿಗೆ ಆಸೆ. ಅವಳು ಇವಾಗ ಅವಳ ಋತು ನಿನ್ನ ಮಗಳನ್ನ ಆಸೆ ಪಡ್ತಾಳ, ಕಂಡರ ಮಕ್ಕಳನ್ನ ಯಾರೂ ಆಸೆ ಪಡಲ್ಲ. ಏನೋ ನೀನು ನೋಡ್ಕೊಂಡಿರೋದು ಅಷ್ಟರ ಮಟ್ಟಿಗೆ ಹೆಚ್ಚು, ಯಾರೇ ಆಗಲಿ. ಯಾರೂ ನೋಡ್ಕೊಂಬಲ್ಲ ಹಂಗೆ. ನನ್ನ ಸಪೋರ್ಟಿಗೆ ಅಂಜು ಇದ್ದಾಳೆ ಇಲ್ಲಿ. ಇವಳು ಇರಲಿಲ್ಲ, ಇವಳು ಇದ್ದಿದ್ರೆ ಹಿಂಗೆಲ್ಲ ಆಗಕ್ಕೆ ಬಿಡ್ತಿರ್ಲಿಲ್ಲ. ಸರಿಯಾಗಿ ಬೈದ್ಬಿಡೋಳು. ಇವ್ರು ಯಾರು ಮಾತಾಡಲ್ಲ, ಇವಳು ಏನೇನು ಅಂಜು ಎದ್ರಿಕಮಲ್ಲ, ಸರಿಯಾಗಿ ಹೇಳ್ಬಿಡ್ತಾಳೆ. ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.